ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಾಗೆಯೇ ಊರಿನ ವ್ಲಾಗನ್ನು, ಕಂಟಿನ್ಯೂಷನ್ ವ್ಲಾಗನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಕಂಟಿನ್ಯೂಷನ್ ವ್ಲಾಗನ್ನು ನಾನು ಎಡಿಟಿಂಗು ಮತ್ತು ವಾಯ್ಸ್ ಓವರ್ನ ಕೊಡ್ತಾ ಇರೋದು ಬೆಂಗಳೂರಿಗೆ ಬಂದು ಕೊಡ್ತಾಯಿದ್ದೀನಿ. ಆಲ್ರೆಡಿ ಬೆಂಗಳೂರಿಗೆ ಬಂದಿದ್ದೀನಿ. ಊರಲ್ಲಿ ಏನೆಲ್ಲ ಕೆಲಸಗಳನ್ನ ಮಾಡಿದ್ದೀನಿ, ನನ್ನ ಊರಿನ ವಾತಾವರಣ, ಹಾಗೆಯೇ ದಿನಚರಿ ಹೇಗಿತ್ತು ಅನ್ನೋದನ್ನು ವ್ಲಾಗ್ಗಳಲ್ಲಿ, ಎರಡು ವ್ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇದು ಊರಿಗೆ ಹೋದ ತಕ್ಷಣ ಜಾತ್ರೆ ಅಂದರೆ ನಾವು ಸೋಮವಾರ ಸಂಜೆ ಹೋದ್ವಿ ನೈಟು. ಅದಾದಮೇಲೆ ಮಂಗಳವಾರ ಇದ್ದಿದ್ದು ಜಾತ್ರೆ, ಹಂಗಾಗಿ ಮಂಗಳವಾರ ದಿನದ್ದು ಹಾಗೆಯೇ ಸ್ವಲ್ಪ ದಿನದ ಕ್ಲಿಪ್ಗಳನ್ನ ಇದರೊಳಗಡೆ ಆ್ಯಡ್ ಮಾಡಿದ್ದೀನಿ. ಹಾಗೆಯೇ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಹಾಗೆಯೇ ಈಗ ಏನು ವ್ಲಾಗನ್ನು ಮಾಡ್ತಾಯಿದ್ದೀನಿ ನೋಡಿ, ಈ ವ್ಲಾಗು ಜಾತ್ರೆ ದಿನದ ವ್ಲಾಗು. ಅವತ್ತು ನಮ್ಮ ಮಾವ ಇದ್ದರು, ಅಂದರೆ ನಮ್ಮ ಮಾವ ತೀರೋದ್ರು ಅಂತ ನಾನು ನಿಮಗೆಲ್ಲ ಕಮ್ಯುನಿಟಿ ಟ್ಯಾಗಲ್ಲಿ ಹೇಳಿದ್ನಲ್ವ. ಹಾಗಾಗಿ ಇವತ್ತಿನ ವಿಡಿಯೋ ನಾನು ಏನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ, ಇವತ್ತಿನ ಈ ಒಂದು ಒಂದು ವಿಡಿಯೋದಲ್ಲಿ ನಮ್ಮ ಮಾವ ಅವರು ಇದ್ದರು. ನಮ್ಮ ಮಾವ ಅವರು ತೀರ್ಕೊಂಡಿದ್ದು ಬಂದು ನನ್ನ ಮಗನ ಬರ್ತಡೇ ಇದ್ದಿದ್ದು ಮಾರ್ಚ್ ಮೂವತ್ತು. ಮಾರ್ಚ್ ಮೂವತ್ತೊಂದನೇ ತಾರೀಕು ನಮ್ಮ ಮಾವ ಅವರು ತೀರ್ಕೊಂಡಿದ್ದು. ಹಾಗಾಗಿ ಅದ್ರ ಬಗ್ಗೆ ಇನ್ನೊಂದಷ್ಟು ಮಾಹಿತಿ ನಾನು ನಿಮಗೆ ಹೇಳ್ತೀನಿ. ಹಾಗಾಗಿ ಇವಾಗ ಏನು ಸ್ವಲ್ಪ ದಿನ ಜಾತ್ರೆಗೆ ಹೋಗಿ ಒಂದು ವಾರದ ತನಕ ಏನೆಲ್ಲ ವ್ಲಾಗ್ ಇದೆ ಅದನ್ನು ಶೇರ್ ಮಾಡ್ತೀನಿ. ನಾನು ಹೋಗಿ ಅವತ್ತಿನ ದಿನ ತಿಂಡಿ ಏನಾದರೂ ನಾನು ಹೋದಾಗ ಯಾವಾಗಲೂ ಅಷ್ಟೇ ನಿಮ್ಗೆ ಹೇಳ್ತಾ ಇದ್ದೆ, ತಿಂಡಿ ಅಡುಗೆ ಎರಡೂ ಮಾಡಬೇಕು. ನಮ್ಮ ಮಾವ ಚೆನ್ನಾಗಿದ್ದಾಗ ಆವಾಗ ಅವ್ರಿಗೆ ಮೇಯ್ನು ತಿಂಡಿಗಿಂತ ಜಾಸ್ತಿ ಮುದ್ದೆ ಬೇಕಾಗಿತ್ತು. ಅಡುಗೆ ಏನೇ ಆಗಲಿ ಅವ್ರಿಗೆ ಎರಡು ಮುದ್ದೆ ಇದ್ಬಿಟ್ರೆ ಅವರು ಇನ್ನೇನು ಕೇಳ್ತಾ ಇರಲಿಲ್ಲ. ಒಂದು ಗ್ಲಾಸ್ ಟೀ ಕೇಳೋರು, ಅಷ್ಟು ಬಿಟ್ಟರೆ ಅವ್ರಿಗೆ ಇನ್ನೇನು ಸಹ ತಿಂತಾನೂ ಇರಲಿಲ್ಲ, ಕೇಳ್ತಾನೂ ಇರಲಿಲ್ಲ. ಅಕಸ್ಮಾತ್ ಏನಾದರೂ ಹಿಂಸೆ ಮೇಲೆ ಕೊಟ್ಟರೆ ತಿಂತಾಯಿದ್ರು ಆ ರೀತಿ. ಅಂದರೆ ಮುದ್ದೆ ತಿಂದರೆ ಗಟ್ಟಿ ಜಾಸ್ತಿ ಅಂತ ಹೇಳ್ತಾರಲ್ಲ, ಅದೇ ರೀತಿ ಅದು ಸತ್ಯ ಅದು. ಹಾಗಾಗಿ ಸ್ಟಾರ್ಟಿಂಗು ನಾವೆಷ್ಟು ಇಷ್ಟಪಡ್ತೀವಿ ಏನೇ ಒಂದು ವಸ್ತು ಆಗಲಿ, ವ್ಯಕ್ತಿ ಆಗಲಿ, ಅಥವಾ ಫುಡ್ ಆಗಲಿ, ಏನೇ ಒಂದು ಇಷ್ಟಪಡ್ತೀವಿ ಅಂದರೆ ಅದು ಕೊನೆ ಕೊನೆಗೆ ನಮಗೆ ಇಷ್ಟನೇ ಆಗಲ್ಲ. ಅದನ್ನು ಕಂಡರೆ ನಮಗೆ ದೂರ ಅಂತ ಅನ್ನಿಸ್ಬಿಡುತ್ತೆ. ಅದೇ ರೀತಿ ಅವರಿಗೆ ಮುದ್ದೆ ಅಂದರೆ ಜಾಸ್ತಿ ಇಷ್ಟ ಇತ್ತು. ಇವಾಗ ಕೊನೆ ಟೈಮಲ್ಲಿ ಅವರಿಗೆ ಮುದ್ದೆ ಕೂಡ ನುಂಗೋಕ್ಕೂ ಆಗ್ತಾಯಿರಲಿಲ್ಲ, ಏನೂ ಇಲ್ಲ. ಏನಾದರೂ ಲಿಕ್ವಿಡ್ ಐಟಮ್ ಈ ರೀತಿ ಏನಾದರೂ ಕುಡಿತಾಯಿದ್ರು, ತಿಂತಾಯಿದ್ರು, ಆ ಥರ ಆಗೋಯಿತು ಹಂಗೆ. ಅದಕ್ಕೋಸ್ಕರ ಇವತ್ತು ನಾನು ತಿಂಡಿ ಮಾಡೋಣ ಫಸ್ಟು ಅಂತ ಅಂದ್ಬಿಟ್ಟು ತಿಂಡಿನೇ ಮಾಡ್ತಾಯಿದ್ದೀನಿ ಇವತ್ತು. ರಾಜ್ಮಾ ಕಾಳು ಅಂತಾರಲ್ವ ಅದು ಮತ್ತು ಚಿತ್ರಾನ್ನ ಮಾಡೋಣ, ಸ್ವಲ್ಪ ಸೌತೆಕಾಯಿ ಇತ್ತು ಎಲ್ಲ ಇವತ್ತು ತಿಂಡಿ ಕೊ ಮಾಡಿಬಿಡೋಣ. ಅಂದರೆ ಇವತ್ತು ಸಂಜೆಗೆ ಸ್ವಲ್ಪ ನಾನ್ ವೆಜ್ ಎಲ್ಲ ಮಾಡಬೇಕು. ನಾನ್ ವೆಜ್ ಅಂದರೆ ಜಾತ್ರೆ ಊರ ಹಬ್ಬ ಅಂತ ಗೊತ್ತೇ ಇರುತ್ತೆ ಎಲ್ರಿಗೂ ಆಲ್ಮೋಸ್ಟು.
ನಮ್ಮ ಕಡೆ ಎಲ್ಲ ನಾನ್ ವೆಜ್ ಮಾಡ್ತಾರೆ ಊರ ಹಬ್ಬಕ್ಕೆ. ಹಾಗಾಗಿ ಮಧ್ಯಾಹ್ನ ಮಾಡೋ ತಿಂಡಿ ಊಟ ಏನಾದರೂ ತಿನ್ನೋಕ್ಕಾಗಲ್ಲ. ಅದಕ್ಕೆ ಈಗಲೇ ಚಿತ್ರಾನ್ನ ಗೊಜ್ಜು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡಿ ಸ್ವಲ್ಪ ಎತ್ತಿಟ್ಟು ಇನ್ನು ಮಿಕ್ಕಿದೆಲ್ಲ ರೈಸ್ ಹಾಕಿ ಕಲಿಸ್ಬೋದು. ಅದಕ್ಕೋಸ್ಕರ ಹಾಗೆಯೇ ಯಾರೂ ಬಂದಿಲ್ಲ. ನಾವು ಈ ಸಲ ವರ್ಷ ವರ್ಷ ಏನಾದರೂ ಮರಿ ತಗೊಂಡು ಆ ಥರ ಎಲ್ಲ ಹಬ್ಬಗಳನ್ನ ಜೋರಾಗಿ ಮಾಡ್ತಾಯಿದ್ವಿ. ಈ ವರ್ಷ ಮಾಡ್ತಾಯಿಲ್ಲ, ಸ್ವಲ್ಪ ಮಟನ್ನ ತೊಗೊಂಡಿದ್ದೀವಿ. ಯಾಕಂತ ಅಂದರೆ ಒಂದು ಆರು ಏಳು ಕೆ ಜಿ ತೊಗೊಂಡಿದ್ದೀವಿ, ಏಳು ಏಳುವರೆ ಕೆ ಜಿ ಇತ್ತು. ಚಿಕನ್ ಒಂದು ಐದು ಕೆ ಜಿ ಏನೋ ಇತ್ತು. ಹಾಗಾಗಿ ಯಾ ಎಲ್ಲನೂ ನಾನೇ ಮಾಡ್ತಾಯಿದ್ದೀನಿ. ಮಾ ಈ ತ ಈ ಸಲ ಜಾಸ್ತಿ ಮಟನ್ನು ಇದು ಮಾಡಿ ಜಾಸ್ತಿ ನೆಂಟಸ್ಟಿಗೆಲ್ಲ ಹೇಳೋಕೆ ಹೋಗಿಲ್ಲ. ಇವಾಗಿನ ಪರಿಸ್ಥಿತಿ ನಮ್ಮ ಮಾವ ಅವ್ರದ್ದು ಹಂಗಿತ್ತು, ಆವಾಗ ಸ್ವಲ್ಪ ಸೀರಿಯಸ್ ಕೂಡ ಆಗಿತ್ತು. ಹಾಗಾಗಿ ಬೇಡ, ಏನಕ್ಕೆ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಸುಮ್ಮನೆ ಅವೆಲ್ಲ ಸರಿ ಹೋಗಲ್ಲ, ಟೈಮ್ಗಳು ಹೆಂಗಿರುತ್ತೆ ಏನು ಅಂತ. ಹಾಗಾಗಿ ನಾವು ಮಟನ್ನೇ ಈ ಸರಿ ತೊಗೊಂಡು ದೇವ್ರಿಗೆ ಎಡೆ ಕೊಟ್ಟಿದ್ದಾಯಿತು. ಅದಕ್ಕೋಸ್ಕರ ಅದಕ್ಕಿಂತ ಮುಂಚೆನೇ ನಾನು ನಿಮಗೆ ಬೆಳಗ್ಗೆ ತಿಂಡಿ ಏನೇನೆಲ್ಲ ಮಾಡ್ತಾಯಿದ್ದೀವಿ ಅಂದರೆ ತಿಂಡಿ ಚಿತ್ರಾನ್ನನೇ, ಏನು ವೆರೈಟಿ ಏನು ಮಾಡ್ತಾಯಿಲ್ಲ. ಜಸ್ಟ್ ನಾನು ನಿಮಗೆ ಊರಲ್ಲಿದ್ದಾಗ ನನ್ನ ಡೈಲಿ ರೊಟೀನ್ ಯಾವ ರೀತಿ ಇರುತ್ತೆ ನಾನು ನಿಮಗೆ ಶೇರ್ ಮಾಡ್ತೀನಿ. ಒಟ್ಟಿನಲ್ಲಿ ರಾಜ್ಮಾ ಕಾಳಿತ್ತಲ್ವ ಸ್ವಲ್ಪ ಮನೆಯಲ್ಲಿ, ಅದನ್ನು ಬೇಯಿಸ್ಬಿಟ್ಟು ಓಪನ್ ಪಾತ್ರೆಯಲ್ಲೇ ಆಮೇಲೆ ನೀರೆಲ್ಲ ಬಸಿದ್ಬಿಟ್ಟು ಒಗ್ಗರಣೆ ಹಾಕಿ ಅದಕ್ಕೂ ಕೂಡ ಸ್ವಲ್ಪನೇ ಇದ್ದಿದ್ದು ಅದಕ್ಕೆ ಈರುಳ್ಳಿ ಜಾಸ್ತಿ ಹಾಕಿ ಮತ್ತು ತೆಂಗಿನ ತುರಿನೂ ಕೂಡ ಜಾಸ್ತಿ ಹಾಕಿ ಎಲ್ರಿಗೂ ಒಂದು ನಾಲ್ಕೈದು ಜನಕ್ಕೆ ಆಗೋ ಹಾಗೆ ರಾಜ್ಮಾ ಕಾಳು ಪಲ್ಯನ ಮಾಡಿದ್ದೀನಿ. ಹಾಗೆಯೇ ಈ ರಾಜ್ಮಾ ಕಾಳು ಅಂತ ಬಂದಾಗ ಅದಕ್ಕೆ ನಾವು ಏನು ಬೇಯಿಸ್ಕೊಂಡಿರ್ತೀವಲ್ವ ನೀರು, ಅದನ್ನು ಬಸ್ಸಾರು ಕೂಡ ಮಾಡ್ಕೋಬೋದು ಮತ್ತು ಉಪ್ಸಾರು ಕೂಡ ಮಾಡ್ಕೋಬೋದು. ಈ ಅದನ್ನು ನೀರನ್ನು ನಾವು ಸೇವ್ ಮಾಡಿ ಮಾಡ್ಕೋಬೋದಾಗಿತ್ತು, ಬಟ್ ನಾನ್ ವೆಜ್ ಮಾಡೋದ್ರಿಂದ ನೈಟು ಹಾಗಾಗಿ ಯಾರೂ ಕೂಡ ಇವಾಗೆಲ್ಲ ತಿನ್ನೋದಿಲ್ಲ. ಬೆಳಗ್ಗೆನೇ ಅಡುಗೆನೇ ಮಾಡ್ಬೋದಾಗಿತ್ತು, ಆದರೆ ಒನ್ ಟೈಮಿಗೆಲ್ಲ ಅಡುಗೆ ಮಾಡಿದ್ರೆ ಸಾಂಬಾರು ವೇಸ್ಟ್ ಆಗುತ್ತೆ. ಅದಕ್ಕೆ ಏನು ಕ್ವಿಕ್ಕಾಗಿ ಮಾ ಆಗುತ್ತೆ ಮತ್ತು ಕ್ವಿಕ್ಕಾಗಿ ಬೇಗ ತಿಂದು ಮಿಕ್ಕಿದ ಕೆಲಸಗಳನ್ನ ಮಾಡೋದು ಈಸಿ ಮೆಥಡ್ ಯಾವುದು ಅಂತ ನೋಡಿಕೊಂಡು ಚಿತ್ರಾನ್ನ ಮತ್ತು ರಾಜ್ಮಾ ಕಾಳು ಮತ್ತು ಸೌತೆಕಾಯಿ ಸಿಪ್ಪೆ ಎಲ್ಲ ಎರೆದ್ಬಿಟ್ಟು ಕಟ್ ಮಾಡಿಬಿಟ್ಟು ಸೈಡ್ಸಿಗೆ ಅಂತ ತಿಂಡಿಗೆ ಇಷ್ಟನ್ನು ಮಾಡಿದ್ದೆ ಮಂಗಳವಾರ ಬೆಳಿಗ್ಗೆ. ನೋಡ್ತಾ ಇರ್ಬೋದು, ಇದು ನಮ್ಮ ಮಾವವ್ರಿಗೆ ಹಾಕ್ಕೊಡ್ತಾ ಇರೋದು. ನಮ್ಮ ಮಾವವ್ರು ಇಷ್ಟು ತಿನ್ನಲ್ಲ, ಇಷ್ಟು ಹಾಕ್ಕೊಟ್ಟಿರೋದಕ್ಕೂ ಅದರಲ್ಲಿ ಒಂದು ನಾಲ್ಕೈದು ಸ್ಪೂನ್ ತಿಂದರು. ಅಂದರೆ ಆಲ್ಮೋಸ್ಟ್ ನಮಗೆ ಗೊತ್ತಾಗ್ತಾಯಿತ್ತು. ಯಾಕಂತ ಅಂದರೆ ಒಬ್ಬ ವ್ಯಕ್ತಿ ಎಲ್ಲ ಊಟ ನೀರು ಎಲ್ಲ ಸ್ವಲ್ಪ ದಿನ ಏಜ್ ಆಗ್ತಾ ಆಗ್ತಾ ಸ್ವಲ್ಪ ಮೂಲೆ ಗುಂಪಾದಾಗ ತಿನ್ನೋದಾಗಲಿ ಕುಡಿಯೋದಾಗಲಿ ಎಲ್ಲನೂ ಕೂಡ ಕ್ವಾಂಟಿಟಿ ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಮ್ಗೆ ಅದಕ್ಕೆ ನಾವು ಈ ಸಲ ಜೋರಾಗೇನು ಹಬ್ಬ ಮಾಡೋದು ಬೇಡ ಅಂತ ಅಂದ್ಕೊಂಡೇನೆ ನಾವು ಮಟನ್ ತೊಗೊಂಡು ಸುಮ್ಮನೆ ದೇವರಿಗೆ ಎಲ್ಲರೂ ಮನೇಲೂ ಕೊಡ್ತಾ ಇದ್ದಾರಲ್ವ ಅಂತ ನಾವು ಕೂಡ ಊರ ಹಬ್ಬನ ಮಾಡಿರೋ ಅಂಥದ್ದು.
ತಿಂಡಿ ಎಲ್ಲ ಆದಮೇಲೆ ಎಲ್ಲನೂ ಒರೆಸ್ಬೇಕಲ್ವ, ಶೆಲ್ಪು ಎಲ್ಲನೂ ಕೂಡ ಎಲ್ಲ ನೀಟಾಗಿ ಒರೆಸ್ತಾ ಇದ್ದೀನಿ. ಎಲ್ಲ ಪಾತ್ರೆಗಳಾಗಲಿ ಬಟ್ಟೆಗಳಾಗಲಿ ಎಲ್ಲನೂ ನಾವು ಆಚೆನೇ ತೊಗೊಂಡೋಗಿ ತೊಳಿಬೇಕು. ಇಲ್ಲಿ ಯಾವುದೇ ಥರ ಸಿಂಕ್ ಇಲ್ಲ. ಹಾಗಾಗಿ ಎಲ್ಲನೂ ಟಬ್ ಒಳಗಡೆ ಹಾಕ್ಕೊಂಡು ತೊಗೊಂಡೋಗಿ ಆಚೆನೇ ನೀರು ಬರ್ತಾ ಇರುತ್ತೆ ನೆಲ್ಲಿಲಿ. ಒಂದಿನ ಬಿಟ್ಟು ಒಂದಿನ ನೀರು ಬರುತ್ತೆ ಊರಲ್ಲಿ. ಹಾಗಾಗಿ ಡೈಲಿ ಬಿಡೋದಿಲ್ಲ. ಅಲ್ಲೇ ಹೋಗ್ಬಿಟ್ಟು ನಾವೇನು ಡ್ರಮ್ಗಳಿಗೆ ಪಾತ್ರೆಗಳಿಗೆಲ್ಲ ನೀರು ಬಂದಾಗ ಹಿಡ್ದಿಟ್ಕೊಂಡಿರ್ತೀವಿ. ಅದರಿಂದ ನಾವು ಪಾತ್ರೆ ತೊಳ್ಕೊಳ್ಬೇಕು, ಇಲ್ಲ ಬಟ್ಟೆ ತೊಳ್ಕೊಬೇಕು. ಈ ರೀತಿ ಹಳ್ಳಿ ವಾತಾವರಣ ಇದ್ದೇ ಇರುತ್ತೆ. ಹಾಗಾಗಿ ನಿಮಗೆ ಕೆಲವ್ರಿಗೆಲ್ಲ ಸಿಟಿಯಲ್ಲಿರ್ತಾರೆ, ಅವ್ರಿಗೆ ಹಳ್ಳಿ ವಾತಾವರಣ ಗೊತ್ತಿರಲ್ಲ. ಅವ್ರು ಹುಟ್ಟಿದಾಗಿಂದನೂ ಕೂಡ ಅವ್ರದ್ದು ಅಮ್ಮನ ಮನೆ ಆಗಲಿ ಗಂಡನ ಮನೆ ಆಗಲಿ ಬೆಂಗಳೂರೇ ಸಿಟಿನೇ ಆಗಿರುತ್ತೆ. ಹಂಗಾಗಿ ಅಂಥವ್ರಿಗೆ ಈ ಈ ರೀತಿ ವಾತಾವರಣ ಇಷ್ಟ ಆಗುತ್ತೆ. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಅದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತಾಯಿದ್ದೀನಿ. ಅದಾದಮೇಲೆ ಸ್ವಲ್ಪ ಹಾಲೆಲ್ಲನೂ ಇತ್ತಲ್ವ ಕರ್ಕೊಂಡು ಬಂದಿದ್ದು, ಅದೇ ಟಬ್ಬಲ್ಲಿ ಅಂದರೆ ಜೆ ಜಗ್ ಥರ ಬರುತ್ತಲ್ಲ, ಅದರ ಜಗ್ಗಲ್ಲಿ ಹಾಲು ನಮಗೆ ಎಷ್ಟು ಬೇಕಷ್ಟನ್ನು ಇಟ್ಟಿರ್ತಾರೆ. ಅದನ್ನು ನಾನು ಕೊನೆಗೆ ತಿಂಡಿ ಎಲ್ಲ ಆದಮೇಲೆ, ಎಲ್ಲರದು ತಿಂಡಿ ಆದಮೇಲೆ ಹಾಲನ್ನು ಕಾಯಿಸಿಡ್ತಾ ಇದ್ದೀನಿ. ಇವಾಗ ಸೆಕೆ ಅಲ್ವಾ, ಹಂಗಾಗಿ ಹಾಲು ಒಡೆದೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕಾಯಿಸ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಇಟ್ಬಿಟ್ರೆ ನಾವು ಸಂಜೆವರೆಗೂ ಏನಿರುತ್ತೆ ಅಷ್ಟು ಹಾಲಲ್ಲಿ ಟೀನೋ ಕಾಫಿನೋ ಮಾಡ್ಕೊಬಿಟ್ಟು ಮಿಕ್ಕಿದ ಹಾಲಿಗೆ ಎಪ್ಪಾಕೋಬೋದು. ಸ್ವಲ್ಪ ಮೊಸರು ಇರುತ್ತಲ್ಲ, ರೆಡಿ ರೆಡಿ ಮೊಸರನ್ನ ಮಾಡ್ಕೋಬೋದು. ಅದಕ್ಕೆ ನೀಟಾಗಿ ಸ್ವಲ್ಪ ಕೆನೆ ಬರೋವರೆಗೂ ಕುದಿಸೋದು. ಅದಾದಮೇಲೆ ಇನ್ನು ಮಧ್ಯಾಹ್ನದ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು ಕಡೆಯಿಂದ ಇವಾಗ ಧೂಳು ಹೊಡ್ಕೊಂಡು ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡು ಬಂದರೆ ನೆಕ್ಸ್ಟು ಅಡುಗೆಗಳನ್ನ ಸ್ಟಾರ್ಟ್ ಮಾಡ್ಕೋಬೋದು. ಹಾಗಾಗಿ ಇದೇನು ಮಂಚ ಇದೆ ಅದೆಲ್ಲನೂ ಕೂಡ ಮೇಲುಗಡೆ ಬೆಡ್ಶೀಟೆಲ್ಲ ಒದ್ರು ಬಿಟ್ಟು, ಅಂದರೆ ಬೆಡ್ ಕವರೆಲ್ಲನೂ ನೀಟಾಗಿ ಮಡ್ಚಿಡ್ತಾ ಇದ್ದೀನಿ. ಪೇಂಟ್ ಏನು ಮಾಡೋಕ್ಕೆ ಹೋಗಿಲ್ಲ ಈ ಸತಿ, ಬೇಡ ಜಾತ್ರೆಗೆ ಊರ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು. ಹಾಗೆಯೇ ಇವಾಗ ಸ್ವಲ್ಪ ಏನು ದೇವ್ರ ಹತ್ರ ಈಗ ಎಲ್ಲನೂ ಏನಾದರೂ ನಾನ್ ವೆಜ್ ಏನಾದರೂ ಮಾಡೋಂಗಿದ್ರೆ ದೇವ್ರ ಹತ್ರ ಪೂಜೆ ಮಾಡಿಸ್ಕೊಂಡು ಬರ್ತಾರೆ ನೋಡಿ. ಹಾಗಾಗಿ ಪೂಜೆ ಮಾಡಿಸ್ಕೊಂಡು ಬಂದು ಕಾಯಿ ಹಣ್ಣು ಅಲ್ಲೇ ಇಟ್ಟಿದ್ದರು. ಹಾಗಾಗಿ ನನ್ನ ದೊಡ್ಡ ಮಗನೂ ಕ ನಾವು ಬರ್ತಾ ಕರ್ಕೊಂಡು ಬಂದಿದ್ವಿ ಅಂತ ಹೇಳಿದ್ನಲ್ಲ, ಚೋಟುನು ಕೂಡ ಮಲ್ಕೊಂಡಿದ್ದ ಚಿಕ್ಕೋನು, ಹಾಗೆಯೇ ಇವನು ಚಿಂಕುನು ಕೂಡ ಮಲ್ಕೊಂಡಿದ್ದ. ಹಾಗಾಗಿ ಒಂದು ಕಡೆಯಿಂದ ನೆಲ ಒರೆಸ್ಕೊಂಡು ಬಂದು ಕಸ ಗುಡಿಸ್ಕೊಂಡು ಕಸ ಗುಡಿಸಿ ನೆಲ ಒರೆಸ್ಕೊಂಡು ಬಂದು ಎಲ್ಲ ರೆಡಿ ಮಾಡಿದ್ದೀನಿ. ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಮನೆ ಇದೆ ಅಂತ ಅಂದ್ಬಿಟ್ಟು. ಹಾಗೆಯೇ ಗ್ಯಾಸ್ ಸ್ಟವ್ ಕೂಡ ಅಷ್ಟೇ, ಆಚೆ ತಗೊಂಡೋಗಿ ತೊಳೆದ್ಬಿಟ್ಟು ಮತ್ತೆ ಒಳಗಡೆ ಎತ್ಕೊಂಬರಬೇಕು.
ಇವೆಲ್ಲ ಪೂಜೆ ಸಾಮಾನು ನೈಟ್ಗೆ ನೈಟಿಗೆ ನೈಟ್ ಎಲ್ಲನೂ ಪೂಜೆ ಎಲ್ಲ ಮಾಡಿಸ್ಕೊಂಡು ಎಡೆ ಕೊಟ್ಟು ಮತ್ತು ಕಾಯಿ ಬಾಳೆಹಣ್ಣು ಎಲ್ಲ ಪೂಜೆ ಮಾಡಿಸ್ಕೊಂಡ್ರೆ ಅಲ್ಲಿಗೆ ನಮ್ಮದು ಊರಹಬ್ಬ, ವರ್ಷದ ಊರಹಬ್ಬ ಮುಗೀತು ಅಂತ ಲೆಕ್ಕ. ಹಾಗೆಯೇ ಮಟನ್ ತೊಗೊಂಡಿದ್ವಿ ಅಂತ ಹೇಳಿದ್ನಲ್ಲ, ಅದನ್ನು ಕಟ್ ಮಾಡಿಸ್ಕೊಂಬಂದಿದ್ರು. ಇನ್ನೂ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕಲ್ವ, ಅದಕ್ಕೋಸ್ಕರ ನಮ್ಮ ಮನೆಯವರೇ ಕಟ್ ಮಾಡ್ತಾಯಿದ್ದಾರೆ, ನೋಡ್ತಾ ಇರ್ಬೋದು ಇಲ್ಲಿ. ಎಷ್ಟಾಗುತ್ತೆ ನಮಗೆ ಒಂದು ಏಳೂವರೆ ಎಂಟು ಕೆ ಜಿಯಷ್ಟು ಮಟನ್ನು ಇತ್ತು, ಅಷ್ಟನ್ನೇ ಮಾಡ್ತಾ ಇರೋದು. ಸಲ ಸಲ ಒಂದು ಸಪ್ರೇಟೇ ಒಂದು ಒಂದು ಹದಿನೈದು ಹದಿನಾರು ಅಥವಾ ಹದಿನೇಳು ಕೆ ಜಿಯಷ್ಟು ಮಾಡಿ ಊರಲ್ಲಿ ಅಂದರೆ ನೆಂಟರಿಷ್ಟ್ರು ಏನೇನೆಲ್ಲ ಇರ್ತಾರೆ ಅವ್ರನ್ನೆಲ್ಲರನ್ನೂ ಕೂಡ ಕರೆದು ಊಟಕ್ಕೆ ಕೊಡ್ತಾಯಿದ್ವಿ. ಅಂದರೆ ನಮ್ಮ ಕಡೆ ಬಂದಾಗ ತವ್ರ ಮನೆ ಗಂಡನ ಮನೆ ಎಲ್ಲ ಸೇರಿದಾಗ ಫುಲ್ ಎಲ್ಲ ಒಬ್ರಿಗೊಬ್ರು ರಿಲೇಷನ್ನೇ ಆಗಿರೋದ್ರಿಂದ ಎಲ್ಲರ ಮನೇಲೂ ಅವ್ರಿಗೂ ಊಟ ಮಾಡೋಕ್ಕೆ ಕಷ್ಟ ಆಗ್ತಾಯಿರುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಎಲ್ಲರ ಮನೇಲೂ ತಿಂದ್ಕೊಂಡು ಹೋಗ್ತಾರೆ. ನಮ್ಮ ತವ್ರ ಮನೆಯವರು ಅಂತಂದರೆ ನಮ್ಮ ಮನೆಗೆ ಎಲ್ಲೂ ತಿಂದಲೇ ನಮ್ಮ ಮನೆಗೆ ಹೋ ಬರ್ತಾರೆ. ಅಂದರೆ ಇಲ್ಲಿರೋರೆಲ್ಲರಿಗೂ ನೆಂಟರೇ, ಬಟ್ ಮಗಳನ್ನೂ ಅಲ್ವ ನನ್ನನ್ನಲ್ವ ಈ ಮನೆಗೆ ಕೊಟ್ಟಿರೋದು, ಹಾಗಾಗಿ ಬಂದರೆ ಫಸ್ಟ್ ನಮ್ಮ ಮನೆಗೇ ಬರ್ತಾರೆ. ಹಂಗಾಗಿ ಇವಾಗ ಮಧ್ಯಾಹ್ನ ಅಂದರೆ ನೈಟ್ಗೆ ಎಡೆ ಕೊಡಬೇಕಲ್ವ, ಹಂಗಾಗಿ ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಬಂದು ಎಲ್ಲ ರೆಡಿ, ಖಾರ ಎಲ್ಲ ರುಬ್ಕೊಂಡಿದ್ದೆ ಮಸಾಲೆ ಐಟಮ್ಸು ನಾನ್ ವೆಜ್ಜಿಗೆ. ಹಾಗಾಗಿ ಇವಾಗೆಲ್ಲನೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಇಷ್ಟೇ ಅಲ್ಲ, ಇವಾಗ ನಂದು ಮೊಬೈಲಲ್ಲಿ ಬೇರೆ ಚಾರ್ಜಿಂಗ್ ಬೇರೆ ಇರಲಿಲ್ಲ, ಅದರಲ್ಲೂ ಕರೆಂಟು ಹೋಗಿ ಬಂದು ಹೋಗಿ ಬಂದು ಮಾಡ್ತಾಯಿತ್ತು. ನಿರಂತರ ಜ್ಯೋತಿ ಅಂತ ಹೇಳ್ತಾರೆ, ಬಟ್ ಒಂದೊಂದು ಸಲ ಏನಾಗುತ್ತೆ ಅಂದರೆ ಒಂದೊಂದು ಸಲ ಕರೆಂಟ್ ತೆಗೆದುಬಿಡ್ತಾರೆ, ನಿರಂತರ ಜ್ಯೋತಿ ಫುಲ್ ಡೇ ಏನಿರೋದಿಲ್ಲ. ಹಾಗಾಗಿ ಕರೆಂಟ್ ಹೋಗ್ಬಿಟ್ರೆ ಅಂತೂ ಕತ್ತಲೆ. ಒಂದು ಸ್ವಲ್ಪ ಕಿಟಕಿ ಚಿಕ್ಕದಲ್ವ, ತೆಗೆದ್ರೆ ಗಾಳಿ ಧೂಳಿಗೆಲ್ಲನೂ ಕಸ ಎಲ್ಲ ಬಂದ್ಬಿಡುತ್ತೆ ಗಾಳಿ ಚೆನ್ನಾಗಿ ಬೀಸ್ತಾಯಿದ್ರೆ. ಹಾಗಾಗಿ ಒಂದೊಂದು ಟೈಮು ಕಿಟಕಿ ಎಲ್ಲ ಕ್ಲೋಸ್ ಮಾಡಿ ಲೈಟ್ನ ಆನ್ ಮಾಡ್ಕೊಂಡಿರ್ತೀವಿ. ಹಾಗಾಗಿ ಫುಲ್ ಎಲ್ಲನೂ ಕೂಡ ಡೀಟೇಲ್ಸ್ನ ತೋರ್ಸೋಕ್ಕಾಗಿಲ್ಲ, ಏನೇನು ತೋರಿಸ್ಬೇಕು ಒಂದೊಂದು ಕ್ಲಿಪ್ಪಿಂಗ್ಸ್ನ, ಹಂಗಾಗಿ ಅದು ಅವು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿ ನಾನು ನಿಮಗೆ ಎಡಿಟ್ ಮಾಡಿ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಇದು ಬಂದು ಮಟನ್ ಸಾಂಬಾರನ್ನು ನಾನು ಮಾಡ್ತಾಯಿರೋದು. ಅಂದರೆ ಚಿಕ್ಕ ಸಿಲ ಎರಡು ಗ್ಯಾಸ್ ಸ್ಟವ್ ಅಂದರೆ ಗ್ಯಾಸ್ ಸ್ಟವ್ ಇದೆಯಲ್ಲ, ಅದರಲ್ಲಿ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇವಾಗ ಒಂದು ಎಂಟು ಕೆ ಜಿ ಮಟನ್ನ ಸಪ್ರೇಟು ಒಂದು ಒಲೆ ಇದೆಯಲ್ವ, ದೊಡ್ಡ ಒಲೆ, ಅದರಲ್ಲಿ ನಾನು ಮಟನ್ನ ಮಾಡಿ ಎತ್ತಿಟ್ಟಿದ್ದೀನಿ. ಅದಾದಮೇಲೆ ಸ್ವಲ್ಪ ಚಿಕನ್ ಗ್ರೇವಿ ಮಾಡಿ ಅದ್ರ ಜೊತೆಗೆ ಇನ್ನೊಂದು ಚಿಕನ್ದು ಸ್ವಲ್ಪ ಫ್ರೈ, ಅಂದರೆ ನಾನು ನಿಮಗೆ ಯಾವಾಗಲೂ ಶೇರ್ ಮಾಡ್ತೀನಿ ನೋಡಿ, ಏನು ರು ಖಾರ ಅಂದರೆ ಮಸಾಲೆ ಏನು ರುಬ್ದಲೇ ಹಂಗೇ ಫ್ರೈ ಮಾಡೋ ಅಂಥದ್ದು, ಅದು ಕೂಡ ಒಂಥರ ಕಬಾಬ್ ಇದ್ದಂಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಒಂದು ಎರಡು ಒಂದು ಎರಡು ಕೆ ಜಿ ಚಿಕನ್ ಕಬಾಬ್ ಥರ ಮಾಡಿ ಇನ್ನು ಮೂರು ಕೆ ಜಿಯಷ್ಟು ಚಿಕನ್ ಫ್ರೈನ ಮಾಡಿದ್ದೆ. ಆಮೇಲೆ ಇನ್ನು ಒಂದು ಇದು ಚರ್ಬಿ ಅಂತ ಎಲ್ಲ ಬರುತ್ತಲ್ಲ ಮಟನಲ್ಲಿ, ಅದೆಲ್ಲ ಸಪ್ರೇಟ್ ಮಾಡಿಕೊಂಡು ಕಡಲೆಬೇಳೆ ನೆನೆ ಹಾಕಿ ಕಡಲೆಬೇಳೆ ಗೊಜ್ಜು ಥರ ಮಟನ್ ಗೊಜ್ಜು, ಕಡಲೆಬೇಳೆ ಮಟನ್ ಗೊಜ್ಜನ್ನ ಮಾಡಿದ್ದೆ. ಇವಾಗ ನೋಡಿ ನಾನು ಏನು ಮಾಡಿದ್ದೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ಶೇರ್ ಮಾಡ್ತೀನಿ. ಇದೆಲ್ಲನೂ ಕೂಡ ಮಟನ್ ಸಾಂಬಾರು ದೊಡ್ಡ ಪಾತ್ರೆಯಲ್ಲಿರೋದು. ಇದು ಬಂದು ಚಿಕನ್ದು ಗ್ರೇವಿ ಅಂತ ಅಂದರೆ ಸ್ವಲ್ಪ ಫ್ರೈ ಥರ ಮಾಡ್ತಾರಲ್ಲ ಅದೇನೆ. ಇದು ಚಿಕನ್ ಗೊಜ್ಜು ನೋಡ್ತಾ ಇದ್ದೀರಲ್ವ, ಇದು. ಅದಾದಮೇಲೆ ಚರ್ಬಿ ಏನೆಲ್ಲ ಇರುತ್ತಲ್ವ ಅದೆಲ್ಲ ಹಾಕಿ ಕಡಲೆಬೇಳೆ ನೆನೆ ಹಾಕಿ ಮಟನ್ ಗೊಜ್ಜು ಥರ ಮಾಡ್ತಾರೆ ಅದು. ಇದು ಚೆನ್ನಾಗಿತ್ತು, ಇದು ಮಾತ್ರ ಟೇಸ್ಟು ಚೆನ್ನಾಗಿರುತ್ತೆ. ಇದೆಲ್ಲನೂ ಕೂಡ ಎಡೆಗೆ ನಮ್ಮ ಅತ್ತೆ ಹಾಗೆಯೇ ನಮ್ಮ ಮನೆಯವರು ಇಬ್ಬರು ಕೂಡ ಎಡೆಗೆ ತಗೊಂಡೋಗಿದ್ರು. ನನ್ನ ಕೆಲಸ ಎಲ್ಲ ಮುಗಿದ್ಮೇಲೆ ನಾನು ಸ್ವಲ್ಪ ರೆಡಿ ಆಗೋದಕ್ಕೆ ಅಂತ ಹೋದೆ. ವರ್ಷಕ್ಕೊಂದು ಹಬ್ಬದ ದಿನ ನೈಟಿ ಹಾಕ್ಕೊಂಡು ಹೋದರೆ ಸರಿ ಇರಲ್ಲ, ಹಾಗಾಗಿ ಸ್ಯಾರಿ ಹಾಕ್ಕೊಳ್ತಾ ಇದ್ದೆ. ಅದಾದಮೇಲೆ ನಾನು ನಿಮಗೆ ವೀಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಬಂದು ರೈಸು ಹಾಗೆಯೇ ಮುದ್ದೆ. ಈಗ ನಾನು ದೇವಸ್ಥಾನಕ್ಕೆ ಚೋಟು ಎತ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಚಿಂಕು ಆಲ್ರೆಡಿ ಹೋಗಿದೆ ನಮ್ಮ ಮನೆಯವ್ರ ಜೊತೆ. ಇವಾಗ ದೇವಸ್ಥಾನದ್ದು ಕ್ಲಿಪ್ಪಿಂಗ್ಸ್ ಎಲ್ಲನೂ ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ ನೋಡಿ.
ಎಡೆಲ್ಲ ಇಲ್ಲೆಲ್ಲಿದ ನೋಡು, ಎಲ್ಲೆಲ್ಲಿ ಹೋಗಿದ್ರು ಎಲ್ಲೆಲ್ಲಿ ಇಲ್ಲ. ಏನ್ ಗೊತ್ತಾಗಲ್ವನಪ್ಪ ಅವ ಎಡೆ ಅವ್ರು ತಗೊಳೋಕೆ ತಟ್ಟೆಗಳು. ನಾನು ಬೇರೆ
ಹ್ಮ್ ಅದಕ್ಕೆ ಒಂದೇ ತರಕ್ ಇದ್ಬಿಟ್ರೆ.
ಏಯ್, ಎಡೆ ತಗೊಂಡೋಗ್ ಬರ್ಲಿ.
ಅಲ್ಲಿ ಹತ್ರ ಕರ ಹೋಯ್ತಾ ಹೋದ್ರೆ.
ರಿವರ್ಸ್ ಬರ್ತಾರಲ್ಲ ಅಂತ ನಿಲ್ತಿಲ್ಲ. ಹಿಂದೆ ಇದೆಲ್ಲ ಪೂರ್ತಿ ಕವರ್.
ಕೂದಲೆಲ್ಲ ಕಿತ್ತಾಕ್ತೆ.
ಬೋರ್ ಹುಡುಗಿನ ಹೆಣ್ಣಾಗಿನ ಹೋಗಿಲ್ಲ
ಗೊತ್ತಿಲ್ಲ.
ಬಂದಿ ಸೇದುವ ಕಣ್ಣೇ ಬಲಗೈಲಿ ಸೇದುವ ಬಲಗೈ ನೀಡು ಕಣ್ಣು ಸೇದು ಸಚಿವ.
ಮೂರು ದಿನ ಮಟನ್ ಖಾಲಿ ಆಗೋವರೆಗೂ ಇಲ್ಲೇ ಇರ್ತಾನೆ ಅವನು. ಏನಾ ನೀತು, ಮೂರು ದಿನ ಮಟನ್ ಖಾಲಿ ಆಗೋವರೆಗೂ
ಹಾಂ, ಏ ಇಲ್ಲ ಕಣ, ನಮ್ಮ ಅಪ್ಪ ಇಲ್ಲೇ ಐತಿ, ಬರ್ತೀನಿ ಸಾಕಂಗಾರೆ ಬೆಳಿಗ್ಗೆ ಬರ್ತೀನಿ.
ಮತ್ತು ನೋಡಿಲ್ವಾ?
ಹಾಂ, ನಮ್ಮ ಇಲ್ಲ ಬರ್ತೀನಿ ತಡಿ ಹಂಗಾರೆ. ನಂಗಿನ್ನೂ ಕೆಳಗೆ ಜಾಸ್ತಿ ಅವೆ, ಬರ್ತೀನಿ. ಹ್ಞೂ.
ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಬಂದು ಫುಲ್ ಬ್ಯುಸಿ ಆದ್ವಿ. ಯಾಕಂತಂದರೆ ನೆಂಟಸ್ಟೆಲ್ಲ ಬಂದಿರ್ತಾರಲ್ವ, ಅವ್ರ ಜೊತೆ ಅವರಿಗೆಲ್ಲನೂ ಕೂಡ ಊಟ ಕೊಡೋದು, ಅದೆಲ್ಲ ಕಳಿಸೋದು ಮಾಡೋದೆಲ್ಲ ಇದ್ದೇ ಇರುತ್ತೆ. ಹಂಗಾಗಿ ನಮ್ಮ ತವ್ರ ಮನೆಯಿಂದ ಇನ್ಯಾರೂ ಬಂದಿರಲಿಲ್ಲ. ನನ್ನ ತಮ್ಮ ಒಬ್ಬ ಬಂದಿದ್ದ, ನನ್ನ ತಮ್ಮ ನನ್ನ ತಮ್ಮನ ಫ್ರೆಂಡು ಅಷ್ಟೇ. ಅದಕ್ಕೆ ಅವರು ನಮ್ಮ ರಿಲೇಟಿವ್ ಜೊತೆ ಮಾತಾಡ್ತಾಯಿದ್ರು. ಅದಾದಮೇಲೆ ಅವನು ಅವತ್ತು ನೈಟೇ ಹೋದ, ಮತ್ತೆ ಇರಲ್ಲ ಕೆಲಸಗಳಿದ್ದಾವೆ ಅಂತ ಅಂದ್ಬಿಟ್ಟು. ಎಲ್ಲ ನೈಟೆಲ್ಲ ಊಟ ಆದಮೇಲೆ ನಮ್ಮೂರು ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಅಂದರೆ ಊಟ ಎಲ್ಲ ಮುಗಿಸಿ ಒಂದು ಒಂದು ಗಂಟೆ ಆಗಿತ್ತು ಎಲ್ಲ ಕೆಲಸಗಳೆಲ್ಲ ಮುಗ್ದು ಮಲ್ಕೊಂಡಿದ್ದಾಗ. ಅದಕ್ಕೆ ವಾತಾವರಣ ಹೆಂಗಿದೆ ಅಂತ ಅಂದ್ಬಿಟ್ಟು ನೈಟ್ ವಾತಾವರಣ ರಾತ್ರಿ ಒಂದು ಗಂಟೆ ಮಿಡ್ ನೈಟಲ್ಲಿ ಹೆಂಗಿದೆ ಅಂತ ತೋರಿಸ್ತಾ ಇದ್ದೆ. ಅದಾದಮೇಲೆ ನಾನು ಇಲ್ಲಿ ಹಾಸ್ಪಿಟಲಿಗೆ ಬಂದಿದ್ದೆ, ಅರಸೀಕೆರೆ ಗೌರ್ಮೆಂಟ್ ಹಾಸ್ಪಿಟಲು. ನಮ್ಮ ನಾದಿನಿಯವ್ರಿಗೆ ಡಿಲ್ವರಿ ಆಗಿತ್ತು. ಹಾಗಾಗಿ ಪಾಪು ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಾನು, ನನ್ನ ಎರಡು ಜನ ಮಕ್ಕಳು, ಹಾಗೆಯೇ ನಮ್ಮ ಹಸ್ಬೆಂಡು ಇಬ್ಬರು ಕೂಡ, ಮೂರು ಜನ ನಾಲ್ಕು ಜನ ಕೂಡ ಒಟ್ಟಿಗೆ ಬಂದಿದ್ವಿ. ಅದಾದಮೇಲೆ ಸ್ವಲ್ಪ ಜ್ಯೂಸು, ಇವಾಗೆಲ್ಲನೂ ಕೂಡ ಹೀಟು ಹಾಗೆಯೇ ಬೇಸಿಗೆ ಜಾಸ್ತಿ ಅಲ್ವಾ, ಹಾಗಾಗಿ ಕಬ್ಬಿನ ಜ್ಯೂಸನ್ನ ಕೊಡಿಸಿದ್ರು, ಕುಡಿತಾ ಇದ್ದೀನಿ. ಅದ್ರ ಜೊತೆಗೆ ನನ್ನ ದೊಡ್ಡ ಮಗನೂ ಕೂಡ ಕುಡಿತಾ ಇದ್ದಾನೆ. ಇವನು ಮಾತ್ರ ಕುಡಿಯೋದಕ್ಕೆ ಬಿಡ್ತಾ ಇರಲಿಲ್ಲ ಚೋಟು, ಹಂಗಾಗಿ ಈ ರೀತಿ ಕುಡಿತಾ ಇದ್ದೀನಿ. ಯಾರು ಕೂಡ ನೋಡಿ ಬ್ಯಾಡ್ ಕಮೆಂಟ್ಸ್ ಹಾಕಬೇಡಿ. ಹಾಗೆಯೇ ಇವತ್ತಿನ ಬ್ಲಾಗ್ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ರಲ್ಲ, ಇವತ್ತಿನ ಬ್ಲಾಗ್ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. Thank you for watching. Bye, take care. Next ವ್ಲಾಗಲ್ಲಿ ಸಿಗ್ತೀನಿ.